ಸಬ್ಸ್ಕ್ರೈಬರ್ಸ್ಗೆಲ್ಲ ಹಾಯ್ ಮಾಡಪ್ಪ. ಮಳೆ ಬರ್ತಂತೆ ಮತ್ತೆ ಬಿಸಿಲು ಬರುತ್ತೆ, ಆ ಥರ ವೆದರ್ ಇದೆ ಇವತ್ತು.
ಇಂಥದ್ದು ಇನ್ನೊಂದು ಅನ್ಕೊಂಡಿರ್ತೀನಿ.
ಅದೇ ಕಲರ್. ಅಲ್ಲ, ಇನ್ನೊಂದು ಯಾವ್ದಾದ್ರು ಬೇರೆ ಡಿಸೈನ್ ಇದ್ರೆ ತೋರಿಸಿ. ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಧ್ಯಾಹ್ನ ಆಗ್ತಾ ಇದೆ, ತ್ರೀ ತರ್ಟಿ ಆಗ್ತಾ ಇದೆ, ಈವ್ನಿಂಗ್ ಆಗಿ ಬರ್ತಾ ಇದೆ. ಇವಾಗ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಒಂದು ಫಂಕ್ಷನ್ ಇದೆ, ನಮ್ಮ ಫ್ಯಾಮಿಲಿ ಫಂಕ್ಷನ್. ಹಾಗಾಗಿ ಸ್ವಲ್ಪ ಥಿಂಗ್ಸ್ನ ಪರ್ಚೇಸ್ ಮಾಡೋಕೆ ಹೋಗ್ಬೇಕಾಗಿತ್ತು. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಹಾಯ್ ಮಾಡು, ಹಾಯ್ ಹಾಯ್, ಕೈ ಮುಗ್ದ ಹಾಯ್ ಮಾಡ್ತಾ ಇದ್ದೆ ಬಂಗಾರಿ. ಸೊ ನಾಳೆ ಫ್ಯಾಮಿಲಿಲಿ ಎರಡು ಫಂಕ್ಷನ್ ಇದೆ. ಸೊ ಆ ಫಂಕ್ಷನ್ಗೆ ಗಿಫ್ಟ್ ಕೊಡೋದಕ್ಕೆ ಒಂದು ಜ್ಯುವೆಲರಿ ಕೂಡ, ಪ ಜ್ಯುವೆಲರಿ ಮೀನ್ಸ್ ಸಿಲ್ವರ್ ಸಿಲ್ವರ್ನ ಪರ್ಚೇಸ್ ಮಾಡಬೇಕು. ಹಾಗೆಯೇ ಸ್ಯಾರೀಸ್ ಕೂಡ ಪರ್ಚೇಸ್ ಮಾಡಬೇಕು. ಹಾಗಾಗಿ ನಾನು ಅನಿ ಇವಾಗ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ದೀವಿ. ಹಂಗೆ ಮಾಡಬಾರ್ದು ಮಗನೇ. ಆಯಿತು ಆಯಿತು, ನೀ ಕಾಣಿಸ್ ಹಾಂ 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 ಕಾಣಿಸ್ತೆ. ಹಾಯ್ ಹಾಯ್ ಹೇಳಾಯಿತು. ಓಕೆ ಓಕೆ, ಹಾಂ, ಆಟಾಡು. ಪ್ಲೀಸ್ ಡಿಸ್ಟರ್ಬ್ ಮಾಡಬಾರ್ದು ಮಮ್ಮಿಗೆ. ಹಂಗೆ ಇವನನ್ನ ನಾನು ವ್ಲಾಗ್ ಮಾಡ್ಬೇಕಾದ್ರೆ ಸುಮ್ಮನೆ ಇರಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗುತ್ತೆ. ಇವಾಗ ಅವನಿಗೆ ಹಣ್ಣು ಕೊಟ್ಬಿಟ್ಟು ಕೂರಿಸಿದ್ದೀನಿ. ಸೊ ವಿಡಿಯೋ ಮಾಡ್ಬೇಕಾದ್ರೆ ಏನು ಮಾಡ್ತಾನೆ ಅಂದರೆ ಜಾಸ್ತಿ ಸೌಂಡ್ ಮಾಡೋದು, ಮತ್ತು ಇದ್ರ ಮಾ ಆ ವಿಡಿಯೋಗೆ ಕೋಲ್ ತೊಗೊಂಡು ಇದು ಮಾಡೋಕೆ ಹೋಗೋದು, ಹಂಗೆಲ್ಲ ಮಾಡ್ತಾನೆ. ಸೊ ಏನು ಮಾಡಲಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಈ ನಡುವೆ ಹಿಂಗಾಗಿದ್ದಾನೆ. ಫಸ್ಟ್ ಟೈಮೆಲ್ಲ ವಿಡಿಯೋ ಮಾಡ್ತಿದ್ರೆ ಸುಮ್ಮನೆ ಇರ್ತಾ ಇದ್ದ, ಇವಾಗ ಸುಮ್ಮನೆ ಇರೋದೇ ಇಲ್ಲ. ಸೊ ಅವನನ್ನ ಕಣ್ ತಪ್ಪಿಸ್ ಬೇರೆ ಹೋಗಬೇಕು, ಅದಕ್ಕೇ ಸ್ವಲ್ಪ ನೈಸ್ ಮಾಡಿಕೊಂಡು ಇದ್ದೀನಿ. ಸೊ ಕ್ಯೂಟಿ ಸ್ಕೂಲಿಂದ ಬರಬೇಕು. ಸೊ ಇವಾಗ ಸ್ವಲ್ಪ ಲೇಟಾಗಿ ಬಿಡ್ತಾ ಇದ್ದಾರೆ, ಅವಳಿಗೆ ಸ್ಪೆಷಲ್ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವಳೊಂದು ತ್ರೀ ತರ್ಟಿ ಹಾಗೆ ಬರ್ತಾಳೆ ಮನೆಗೆ. ಅನಿ ಕರ್ಕೊಂಬರಕ್ಕೆ ಹೋಗಿದ್ದಾರೆ, ನಾನು ಕೂಡ ರೆಡಿಯಾಗಿ ಆಗಿದೆ ಹೊರಡೋದಕ್ಕೆ. ಸೊ ಹೋಗಿ ಸ್ಯಾರೀಸ್ ಕೂಡ ತೊಗೋಬೇಕು. ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಮನೆಯಿಂದನೇ. ಸೊ ಶಾಪಿಂಗ್ ಎಲ್ಲ ಹೇಗಾಗುತ್ತೆ, ಏನೇನೆಲ್ಲ ತೊಗೊತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಪ್ಲೀಸ್ ವ್ಲಾಗ್ನ ಫುಲ್ ನೋಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ವ್ಲಾಗ್ನ ಮಾಡ್ತಾ ಇದ್ದೀನಿ, ಅದು ವ್ಯೂಸ್ ಬರ್ತಾ ಇರಲ್ಲ ಅನ್ನೋ ಒಂಥರ ಬೇಜಾರಾಗುತ್ತೆ. ಬಟ್ ಆದರೆ ನನಗೆ ನಾನೇ ಸೆಲ್ಫ್ ಮೋಟಿವೇಟ್ ಮಾಡಿಕೊಂಡು, ಸೊ ಬೇಡ ಈ ಸಲ ಅಂತೂ ಗಿವ್ ಅಪ್ ಮಾಡೋದೇ ಬೇಡ, ಸೊ ಅಟ್ಲೀಸ್ಟ್ ವ್ಲಾಗ್ಗಳನ್ನ ಟೂ ಡೇಸ್ ಆ ಥರನಾದರೂ ಹಾಕೊಂಡು ಹೋಗೋಣ ಅಂದ್ಕೊಂಡು ಈ ಥರ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ತುಂಬ ಸಲ ಬ್ರೇಕ್ನ ತೊಗೊಂಡು ತೊಗೊಂಡು ಬಂದಿದ್ದೀನಿ. Because of break ತೊಗೊಳೋದಕ್ಕೆ ಇಷ್ಟೇ ರೀಸನ್ನು. ಸೊ ವ್ಯೂಸ್ ಹೋಗ್ತಾ ಇಲ್ಲ ಅಂದಾಗ ಯಾವುದೇ ಕೆಲಸ ಮಾಡೋದಕ್ಕಾಗಲಿ ನಮಗೆ ಇಂಟ್ರೆಸ್ಟ್ ಇರಲ್ಲ. ಸೊ ನನಗೆ ಎಕ್ಸ್ಪೆಷಲಿ ಏನಾದರೂ ಮಾಡ್ತಾ ಇದ್ದೀನಿ ಅಂದರೆ, ಹಾಂ ಓಕೆ, ಸೊ ಏನಾದರೂ ಮಾಡ್ತಾ ಇದ್ದೀನಿ ಅಂದಾಗ ತುಂಬ ಎಫರ್ಟ್ ಹಾಕಿ ಮಾಡಿರ್ತೀನಿ. ನನಗೆ ವ್ಲಾಗ್ಸ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಸೊ ನನ್ನ ಮೂರು ಜನ ಮಕ್ಕಳನ್ನ ಇಟ್ಕೊಂಡು, ನನ್ನ ಆಫೀಸ್ ಹೋಗೋ ಹಸ್ಬೆಂಡ್ ಇಟ್ಕೊಂಡು, ಸೊ ಅದರಲ್ಲಿ ಇದನ್ನೆಲ್ಲ ಮಾಡ್ತಾ ಇದ್ದೀನಿ ಅಂದಾಗ ಸೊ ಅಟ್ಲೀಸ್ಟ್ ಒಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇರುತ್ತೆ ನಿಮ್ಮ ಕಡೆಯಿಂದನೂ. ಒಂದು ಲೈಕು ಹಾಗೆ ಒಂದು ಸಬ್ಸ್ಕ್ರಿಪ್ಷನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಆದಷ್ಟು ವಿಡಿಯೋನ ಫುಲ್ ನೋಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಕ್ಯೂಟಿ ಕೂಡ ಸ್ಕೂಲಿಂದ ಬಂದು, ಸೊ ಕ್ಯೂಟಿ ಕೂಡ ಇವಾಗ ಸ್ಕೂಲಿಂದ ಬಂದರು. ಸೊ ಇವಾಗ ನಾ ಹೊರಡೋದು. ಹನಿ ನಾ ರೆಡಿ, ನಾನು ರೆಡಿ. ನಮ್ಮ ಮನೆ ಯಾವಾಗಲೂ ನಾನು ರೆಡಿ ಆಗೋದು ಲೇಟ್ ಅಂತ ಹೇಳ್ತಾರೆ. ಸೊ ಇವತ್ತು ನಾನು ಬೇಗ ರೆಡಿ ಆಗಿದ್ದೀನಿ. ಸೊ ಇವನಿಂದ ರೆಡಿ.
ಅಮ್ಮ ಯಾರ್ದು?
ಕಾಮಿಡಿ.
ಏನು ಕಾಮಿಡಿ ಇಲ್ಲ. ಆಯ್ತು, ನಿಂದೆ ಸುಮ್ಮನೆ, ಅವಳು ಏನು ಮಾಡಲ್ಲ.
ನಾನು ಅಮ್ಮ ಎಲ್ಲಿಗಮ್ಮ?
ಬೇಗ ರೆಡಿ ಆಗ ನೀವು ಹೋಗೋಣ. ಹಾಂ, ನಿನಗೆ ನಾಳೆ ಫಂಕ್ಷನ್ಗೆ ಹೋಗೋಕ್ಕೆ ಏನೇನು ಬೇಕೆಲ್ಲ ಪರ್ಚೇಸ್ ಮಾಡ್ಕೊಬರೋ.
ಎಲ್ಲಿಗೆ? ನಾಳೆ ಫಂಕ್ಷನ್?
ಹ್ಞೂ
ಯಾವ ಫಂಕ್ಷನ್?
ಹ್ಞೂ ನಾಳೆ ಇಪ್ಪತ್ತೇಳದು ಟೆಂಪರ್ ಗ್ಲಾಸ್ ಹಾಕಿಸಿ ಕೊಟ್ಟಿದ್ದೀನಿ, ಹಬ್ಬ ಮಾಡಿದ್ದೀನಿ.
ಯಾವ ಟೆಂಪರ್ ಗ್ಲಾಸ್?
ಕಾಮಿಡಿ. ಹೊರಟು ಮಳೆ ಬರ್ತೈತೆ ಅಂತ ನಿಂತ್ಕೊಂಡ್ವು, ಇವಾಗ ಮಳೆ ನಿಂತೋಗಿದೆ. ಹನಿ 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 ಹಾಯ್ ಮೇಡಮ್.
ಯಾರಿಗೆ
ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಹಾಯ್ ಮೇಡಪ್ಪ. ನೀನೇನು ಓಟ್ ಕೇಳ್ತಾ ಇದೀಯಾ?
ಏನೋ ವೋಟಿಂಗ್ ಹಾಕೋದು.
ಅದೇನೋ ಕಾಂಗ್ರೆಸ್ ಅವರೇ, ಯಾವ್ದು ಯಾವ ಪಕ್ಷದವರ ಎರಡು ತೋರಿಸ್ತಾರೆ ಅದಕ್ಕೆ.
ನಾನೇ ನಿನ್ನ ಎರಡು ತೋರಿಸ್ತು, ಎರಡು ತೋರಿಸ್ತು.
ಹಾ, ಎರಡು ಬೆರಳು ತೋರಿಸ್ತಾರೆ ಹಂಗಾಯ್ತು.
ವಿಕ್ಟ್ರಿ, ಅದು ವಿಕ್ಟ್ರಿ.
ಹ್ಞೂ ತ್ರೀ ಡೇಸಿಂದ ಬೆಂಗಳೂರಲ್ಲಿ ಹೆಂಗಾಗಿದೆ ಅಂದರೆ ಮಳೆ ಯಾವಾಗ ಬರುತ್ತೆ, ಬಿಸಿಲು ಯಾವಾಗ ಬರುತ್ತೆ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಮೂರು ದಿನದಿಂದ ಚೆನ್ನಾಗಿ ಮಳೆ. ಇವತ್ತೇನೋ ಸ್ವಲ್ಪ ಮಳೆ ಬರ್ತತೆ ಮತ್ತು ಬಿಸಿಲು ಬರುತ್ತೆ, ಆ ಥರ ವೆದರ್ ಇದೆ ಇವತ್ತು. ಸೊ ನಾವು ಹೋಗಿ ಬರೋ ತನಕ ಮಳೆ ಬರದೇ ಇದ್ರೆ ಸಾಕು. ಇವಾಗ ಸ್ವಲ್ಪ ಹನಿ ಹನಿ ಉದುರ್ತಾ ಇತ್ತು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವು.
ನಾವು ಯಾವಾಗಲೂ ಸೀರೆ ತೊಗೊಳೋದೆಲ್ಲ ಗಂಗಾನಗರಲ್ಲೇ. ಸೊ ಅದರಲ್ಲೂ ಎಕ್ಸ್ಪೆಷಲಿ ಈ ಟೆಕ್ಸ್ಟೈಲ್ಸಲ್ಲೇ ಯಾವಾಗಲೂ ತೊಗೋತೀವಿ, ದೀಪಕ್ ಟೆಕ್ಸ್ಟೈಲ್ಸಲ್ಲಿ. ತುಂಬ ವರ್ಷಗಳಿಂದ ನಮ್ಮ ಅತ್ತೆ ತೊಗೊತಾ ಇದ್ರು, ನಾನು ಪ್ರಿವಿಯಸ್ ವೀಡಿಯೋಗಳಲ್ಲೂ ತೋರಿಸಿದ್ದೀನಿ. ಅದಾದಮೇಲೆ ನಾನು ಕಂಟಿನ್ಯೂ ಆಗಿ ಇಲ್ಲೇ ವೀಡಿಯೋ ನಾನು ಹಾಕ್ಕೊಳ್ಳೋ ಸ್ಯಾರೀಸ್ ಎಲ್ಲ ಸ್ಯಾರೀಸು ಇಲ್ಲಿ ಎಫ್ ಎಮ್ ಸಿಲ್ಕಲ್ಲಿ ತೊಗೊಬಿಡ್ತೀನಿ. ಬಟ್ ನನಗಿಲ್ಲಿ ರೀಸನಬಲ್ ಪ್ರೈಸು, ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಇಲ್ಲಿ ಸ್ಯಾರೀಸ್ ಎಲ್ಲ. ಹಾಗಾಗಿ ನಾನು ಪ್ರತಿ ಸಲ ಇಲ್ಲೇ ಹೋಗ್ತೀನಿ. ಸೊ ಇವಾಗ್ಲೂ ಅಷ್ಟೇ, ಒಂದಕ್ಕಿಂತ ಒಂದು ಸ್ಯಾರಿ ಎಲ್ಲದು ತುಂಬ ಚೆನ್ನಾಗಿದ್ವು. ಸೊ ಹಾಗೆ ನನಗೆ ಏನಂದರೆ ಯಾವುದೇ ಗಿಫ್ಟ್ ಕೊಡಲಿ, ಏನೇ ಕೊಡಲಿ, ನನಗೆ ಇಷ್ಟ ಆಗಬೇಕು. ನನಗೆ ಯಾವ ಥರದ್ದು ಚೆನ್ನಾಗಿರುತ್ತೆ, ಯಾವುದೋ ಒಂದು ಸಿಕ್ತು ಗಿಫ್ಟೆಲ್ಲ ಕೊಡೋಣ, ಆ ಥರ ಎಲ್ಲ ನನಗೆ ಬರೋದೇ ಇಲ್ಲ ಮನಸ್ಸು. ಸೊ ಹುಡುಕಿ ಚೆನ್ನಾಗಿರೋದು, ಕಲರೆಲ್ಲ ಚೆನ್ನಾಗಿರಬೇಕು, ಮತ್ತು ಅದು ಹಾಕ್ಕೊಂಡಾಗ ನನ್ನ ಮೇಲೂ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ನೋಡಿ ನಾನು ಸ್ಯಾರೀಸ್ಗಳನ್ನ ಸೆಲೆಕ್ಟ್ ಮಾಡ್ತೀನಿ. ಸೊ ಹಾಗೇನೆ ಒಂದಷ್ಟು ಸ್ಯಾರೀಸ್ಗಳು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಸ್ಯಾರಿಗಳನ್ನ ತೆಗೆದು ಹಾಕಿದ್ದಾರೆ ಅಂತ. ಸೊ ನಾನು ಎಲ್ಲ ಹಾಕ್ಕೊಂಡು ಚೆಕ್ ಮಾಡ್ತಾ ಇದ್ದೀನಿ. ಮತ್ತು ಚೆನ್ನಾಗಿರ್ಬೇಕು, ಹಾಗೇನೆ ಸ್ವಲ್ಪ ಅವ್ರ ಕಲರ್ಗಳಿಗೂ ಸೂಟ್ ಆಗಬೇಕಲ್ವ, ಹಾಗಾಗಿ ನಾನು ಎಲ್ಲ ಹಾಕೊಂಡು ಹಾಕೊಂಡು ನೋಡ್ತಾ ಇದ್ದೀನಿ ನನಗೆ ಯಾವ್ದು ಇಷ್ಟ ಆಗುತ್ತೆ ಸೆಲೆಕ್ಟ್ ಮಾಡಿ ಅಂತ. ಹಾಗೇನೆ ಪಿಸ್ತಾ ಗ್ರೀನ್ ಈ ಕಲರ್ ಚೆನ್ನಾಗಿ ನೋಡು ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ಆದರೆ ಲೈಟ್ ಕಲರ್ಸ್ ಎಲ್ಲ ಅವ್ರಿಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಬೇಡ ಅಂತ ಸುಮ್ಮನೆ ಆದೆ. ಹಾಗೆಯೇ ಒಂದಷ್ಟು ಸ್ಯಾರೀಸ್ಗಳನ್ನ ನೋಡಿದೆ, ಕಾ ಮತ್ತು ತುಂಬ ಚೆನ್ನಾಗಿದ್ವು ಕಲರ್ ಕಾಂಬಿನೇಷನ್ ಆಗಿರ್ಬೋದು ಎಲ್ಲ. ಈ ಸ್ಯಾರಿ ತೊಗೋಬೇಕಾದ್ರೆ ನನಗೇನಂದರೆ ನಾನು ಕ್ವಾಲಿಟಿ ಇದೆಲ್ಲ ಜಾಸ್ತಿ ಚೆಕ್ ಮಾಡೋಕ್ಕೋಗಲ್ಲ. ನನಗೇನು ಮೇಯ್ನ್ ಗೊತ್ತಿರೋದು ಅಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿರಬೇಕು, ಸೊ ಸ್ವಲ್ಪ ಸಾಫ್ಟಾಗಿರ್ಬೇಕು ಈ ಥರ. ಮತ್ತು ನಾನು ಇವಾಗ ಬಂದಿದೆ ಅಲ್ಲ ಏನೇನೋ ಸ್ಯಾರಿಗಳ ಹೆಸರೆಲ್ಲ, ಸೊ ಅದೆಲ್ಲ ಅಷ್ಟೊಂದು ನನಗೆ ಸ್ಯಾರೀಸ್ ಹೆಸರುಗಳೆಲ್ಲ ಕೂಡ ಗೊತ್ತಿಲ್ಲ. ನಾನು ಸ್ಯಾರಿ ವಿಷಯದಲ್ಲಿ ಸ್ವಲ್ಪ ಡಮ್ಮಿನೇ ಅಂತ ಹೇಳ್ಬೋದು. ನಮ್ಮ ಮನೆಗೆ ಅವರು ಸೆಲೆಕ್ಟ್ ಅವ್ರಿಗೂ ಅಷ್ಟು ಗೊತ್ತಾಗಲ್ಲ, ಬಟ್ ಅವ್ರ ಕಲರ್ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಫೈನಲ್ ಆಗಿ ಅವ್ರು ಸೆಲೆಕ್ಟ್ ಮಾಡ್ತಾರೆ. ಬಟ್ ನನಗೆ ಈ ಸ್ಯಾರಿ ಅಂತೂ ಸಖತ್ ಇಷ್ಟ ಆಯಿತು. ಇದು ಕಡ್ಡಿ ಬನಾರಸಿ ಸ್ಯಾರಿ ಅಂತ. ಇದು ಈ ಕಲರ್ ಕಾಂಬಿನೇಷನ್ ಅಂತೂ ನಂಗೆ ಎಷ್ಟು ಇಷ್ಟ ಆಯಿತು ಅಂದರೆ, ನಾನು ಪ್ರತಿ ಸಲ ಅಂಗಡಿಗೆ ಹೋದಾಗ್ಲೂ ನಾನು ಆರೆಂಜ್ ಆ್ಯಂಡ್ ಪಿಂಕ್ ಕಲರಲ್ಲಿ ಬೇಗ ಅಟ್ರಾಕ್ಟ್ ಆಗ್ಬಿಡ್ತೀನಿ ಕಲರ್ ಕಾಂಬಿನೇಷನ್ಗೆ. ಹಾಗೇನೆ ಇದನ್ನು ಸಖತ್ ಇಷ್ಟ ಆಯಿತು ನನಗೆ, ಅದನ್ನೇ ಹೇಳ್ತಾ ಇದ್ದೆ ನನಗೆ ನನಗೆ ಇದು ಇಷ್ಟ ಆಯಿತು ಅಂತ. ಸೊ ಅವರು ಆಲ್ರೆಡಿ ನನ್ನ ಹತ್ರ ಎರಡು ಮೂರು ಇದೆ ಇದೇ ಕಲರ್ ಕಾಂಬಿನೇಷನಲ್ಲಿ, ಎಷ್ಟು ತಗೋತೀಯ ಒಂದೇ ಕಲರ್ ಕಾಂಬಿನೇಷನಲ್ಲಿ, ಬೇಡ ಆಲ್ರೆಡಿ ನಿನ್ನ ಹತ್ರ ಇದೇ ಕಲರು, ಬೇಕಾದ್ರೆ ಬೇರೆ ನೋಡು ಅಂತ. ಆದರೆ ನಾನು ಫುಲ್ ಫಿಕ್ಸ್ ಆಗ್ಬಿಟ್ಟು ಹೋಗ್ಬಿಟ್ಟಿದ್ದೆ, ಯಾವುದು ಸೀರೆ ಈ ಸಲ ನನಗೆ ತಗೋಬಾರ್ದು. ಸೊ ಗಿಫ್ಟ್ ಕೊಡೋಕ್ಕೆ, ಏಕೆಂದರೆ ನೆಕ್ಸ್ಟ್ ಗೌರಿ ಹಬ್ಬ ಬರುತ್ತೆ, ಅದರ ನೆಕ್ಸ್ಟು ಇದು ಏನು ಪಕ್ಷ ಬರುತ್ತೆ, ಅದಕ್ಕೆಲ್ಲ ನಾವು ಸೀರೆ ತಗೊಳ್ಳೇಬೇಕು. ಸುಮ್ಮನೆ ಏನಕ್ಕೆ ನಾನು ಯಾವಾಗಲೂ ಒಂದ್ಸಲ ಉಟ್ಕೊಳ್ಳೋದು, ರೆಗ್ಯುಲರಾಗೂ ಉಟ್ಕೊಳ್ಳಲ್ಲ, ಯಾವ್ದಾದ್ರು ಫಂಕ್ಷನ್ ಈ ಥರ ಹಬ್ಬಗಳಿಗೆ ಒಂದ್ಸಲ ಉಟ್ಕೊತೀನಿ. ಸೊ ಹಾಗಾಗಿ ಬೇಡ ಅಂದ್ಬಿಟ್ಟು ಅವ್ರಿಗೆ ಮಾತ್ರ ಗಿಫ್ಟ್ ಕೊಡೋಕ್ಕೆ ಸ್ಯಾರಿ ತೊಗೊಂಡು ಬಂದ್ವು. ಹಾಗೆಯೇ ಬರಬೇಕಾದ್ರೆ ಏನೋ ಇದು ಆಪಲ್ ಇತ್ತು, ತುಂಬ ಫ್ರೆಶ್ ಆಗಿ ದಪ್ಪ ದಪ್ಪ ಆಪಲು. ನಾವು ಏರಿಯಾದಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿನ ಆಪಲ್ಲು, ಹಾಗಾಗಿ ಇಲ್ಲಿ ಒನ್ ಟ್ವೆಂಟಿಗೆಲ್ಲ ಹಾಕಿದ್ರು, ಚೆನ್ನಾಗಿದೆ ಅಲ್ವಾ ಅಂದ್ಬಿಟ್ಟು ಸೊ ಒಂದೆರಡು ಕೆ ಜಿ ಆಪಲ್ ಕೂಡ ತೊಗೊಂಡೆ. ಸೊ ಬರೋ ವರ್ಷಕ್ಕೆ ಫುಲ್ಲು ಟ್ರಾಫಿಕ್ ಜಾಮು, ಇಲ್ಲೇ ಆಲ್ಮೋಸ್ಟ್ ನಾವು ಒಂದು ಹದಿನೈದು ಇಪ್ಪತ್ತು ನಿಮಿಷ ನಿಂತ್ಕೊಂಡಿದ್ದೀವಿ, ಆ ಕಡೆನೂ ಹೋಗಿಲ್ಲ ಈ ಕಡೆನೂ ಹೋಗಿಲ್ಲ, ಗಾಡಿ ಮೂವೇ ಆಗಿಲ್ಲ, ಆ ಥರ ಫುಲ್ಲು ಜಾಮಾಗಿ ಹೋಗಿತ್ತು ಹೆಬ್ಬಾಳ ಫ್ಲೈಓವರಲ್ಲಿ.
ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಜ್ಯುವೆಲರಿ ಶಾಪಿಗೆ ಬಂದ್ವು. ಸೊ ಜ್ಯುವೆಲರಿ ಶಾಪಲ್ಲಿ ಸ್ವಲ್ಪ ಅವ್ರ ಕುಂಕುಮದ ಬಟ್ಲನ್ನ ನಾವು ಸೆಲೆಕ್ಟ್ ಮಾಡಿ, ಇದನ್ನು ನಾನು ಹಿಂದಿನ ದಿನ ನನ್ನ ಫ್ರೆಂಡಿಗೆ ಅವಳು ಗಿಫ್ಟ್, ಅವಳು ಕೂಡ ಗುರುಪ್ರವೇಶಕ್ಕೆ ಗಿಫ್ಟ್ ತೊಗೊಳಕ್ಕೆ ಅಂತ ಬಂದಿದ್ಲು. ಆವಾಗ ನಾನು ಟೈಮ್ ಇದೆಯಲ್ಲ ಅಂದ್ಬಿಟ್ಟು ಒಂದೆರಡು ದೀಪಗಳನ್ನ ಸೆಲೆಕ್ಟ್ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗಿದ್ದೆ, ನಮ್ಮ ಮನೆಯವ್ರನ್ನ ಕರ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು. ಹಾಗೇನೆ ಅದನ್ನು ಸೆಲೆಕ್ಟ್ ಮಾಡಿ ಇಟ್ಟಿರೋ ದೀಪಗಳನ್ನೂ ಕೂಡ ಅವರು ತೋರಿಸ್ತಾ ಇದ್ರು. ಸೊ ನಾನು ಅನಿಗೆ ತೋರಿಸಿರ್ಲಿಲ್ಲ, ಅನಿಗೆ ಸೆಲೆಕ್ಟ್ ಮಾಡಿದ್ದನ್ನು ಹಿಂದಿನ ದಿನನೇ ಇಟ್ಟಿದ್ದೆ ಅಂತ ಹೇಳಿದೆ. ಸೊ ಅವರು ಕೂಡ ನೋಡ್ತಾ ಇದ್ರು, ಎರಡು ಒಂದೇ ಥರ ಸೇಮ್ ತೊಗೊಂಡಿದ್ದೆ, ಏನೂ ಡಿಸೈನ್ ಚೇಂಜ್ ಇಲ್ಲ. ಸೊ ಒಬ್ರು ಮನೆಗೆ ಒಂದು ಡಿಸೈನ್, ಇನ್ನೊಬ್ರು ಮನೆಗೆ ಇನ್ನೊಂದು ಡಿಸೈನ್ ತೊಗೊಳ್ಳೋಣ ಅಂತ. ನಾನೇನು ಅವರು ಬೇರೆ ಅಲ್ಲ, ಇವ್ರು ಬೇರೆ ಅಲ್ವಾ, ಸೊ ಬೇರೆ ಬೇರೆ ಮನೇಲಿ ಇಟ್ಕೊಂಡಿರ್ತಾರೆ. ಸೊ ಒಂದೇ ಡಿಸೈನ್ ಇರಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಒಂದೇ ಡಿಸೈನ್, ಈ ಡಿಸೈನ್ ಇಷ್ಟ ಆಯಿತು ಅಂತ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟು ಬಂದಿದ್ದೆ. ಸೊ ಆಮೇಲೆ ನಾನೇ ಬೇಡ, ಇನ್ನೊಂದು ಬೇರೆ ಡಿಸೈನ್ ನೋಡು, ಯಾವುದಾದ್ರೂ ಹೊಸ ಡಿಸೈನ್ ಬಂದಿದ್ರೆ ಅಂತ. ಈ ಕುಂಕುಮದ ಬಟ್ಲಲ್ಲೆಲ್ಲ ಏನಂದರೆ ಆಲ್ಮೋಸ್ಟ್ ಸ್ವಲ್ಪ ಸೈಜಸ್ ವೇರಿಯನ್ಸಲ್ಲಿ ಇರುತ್ತೆ ಡಿಸೈನ್ಗಳ್ಸು. ಸೊ ನಮಗೆ ನಮ್ಮ ಬಜೆಟಿಗೆ ಮತ್ತು ಸೊ ಎಲ್ಲ ನೋಡ್ಕೋಬೇಕಲ್ವ, ಹಾಗಾಗಿ ನಾನು ಸೆಲೆಕ್ಟ್ ಮಾಡಿಟ್ಟಿದ್ದು. ಆಮೇಲೆ ಅನೇದು ಬೇಡ, ಬೇರೆ ನೋಡೋಣ, ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡದಾದ್ರೂ ಪರವಾಗಿಲ್ಲ, ಚೆನ್ನಾಗಿರೋದು ನೋಡೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅದನ್ನು ಇದು ಮಾಡಿಬಿಟ್ಟು ನೆಕ್ಸ್ಟು ಬೇರೆ ದೀಪಗಳನ್ನ ನೋಡೋದು, ಸಾರಿ ದೀಪ ಅದೇ ಕುಂಕುಮದ ಬಟ್ಲನ್ನ ನೋಡಿದ್ವು. ಹಾಗೆ ಇದೊಂದು ಇಷ್ಟ ಆಯಿತು ನನಗೆ, ಚೆನ್ನಾಗಿದೆ ಅನ್ನಿಸ್ತು. ಹಾಗೆಯೇ ಸ್ವಲ್ಪ ಬ್ರಾಡಾಗಿ ಕುಂಕುಮ ಎತ್ಕೊಳ್ಳೋಕ್ಕೂ ಚೆನ್ನಾಗಿದೆ ಅಂದ್ಬಿಟ್ಟು ಆಮೇಲೆ ಅದೇ ಚೆನ್ನಾಗಿದೆ ಇದನ್ನು ನೋಡು ಅಂತ ಹೇಳಿದ್ರು. ಸೊ ಅದನ್ನು ಗಿಫ್ಟ್ ಕೊಡೋದಕ್ಕೆಲ್ಲ ಮುಗಿಸ್ಬಿಟ್ಟು ಹಾಗೆ ಅಲ್ಲಿ ನನಗೆ ಒಂದು ಬ್ರಾಸ್ಲೆಟ್ ಕೂಡ ಕೊಡಿಸ್ತೀನಿ ಅಂತ ಹೇಳಿದ್ರು. ಫೈನಲಿ ತುಂಬ ದಿನದಿಂದ ನಾನು ಬ್ರಾಸ್ಲೆಟ್ ತೊಗೋಬೇಕು ಅನ್ನೋ ಆಸೆ, ಸೊ ಅದನ್ನು ಇವತ್ತು ಫುಲ್ಫಿಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ಕೊಡಿಸಿದ್ರು. ಸೊ ಯಾವ ಬ್ರಾಸ್ಲೆಟ್ ಕೊಡಿಸಿದ್ರು ಏನು ಅನ್ನೋದನ್ನು ನಾನು ಮನೆಗೆ ಹೋಗಿ ತೋರಿಸ್ತೀನಿ. ಇದು ಜಸ್ಟ್ ಅಲ್ಲಿದ್ದವಲ್ಲ, ಅವನ್ನ ಹಾಕೊಂಡು ನೋಡ್ತಾ ಇದ್ದೆ ಯಾವ ಚೆನ್ನಾಗಿ ಕಾಣಿಸುತ್ತೆ ನನ್ನ ಕೈಗೆ ಅಂತ. ನನ್ನ ಕೈಗೆ ಸ್ವಲ್ಪ ಬ್ರಾಡ್ ಆಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ, ಯಾಕಂದ್ರೆ ಕೈ ಸ್ವಲ್ಪ ಡುಮ್ ಡುಮ್ಮಕ್ಕಿದೆ ಅಲ್ವಾ. ಸೊ ಹಾಗಾಗಿ ಬ್ರಾಡ್ ಆಗಿರೋ ಬ್ರಾಸ್ಲೆಟ್ಗಳು ಚೆನ್ನಾಗಿ ಕಾಣಿಸುತ್ತೆ, ಸಣ್ಣಕ್ಕಿರೋವೇನು ಅಷ್ಟೊಂದು ಸೂಟ್ ಆಗಲ್ಲ.
Hi guys, so welcome back. ಇವಾಗ ಮನೆಗೆ ಬಂದ್ವು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ಏನೇನು ತೊಗೊಬಂದ್ವು ಅನ್ನೋದು ಕೂಡ ವಿಡಿಯೋ ಶೇರ್ ಮಾಡ್ಕೊತೀನಿ. ಸೊ ಫಸ್ಟು ನಾವು ಹೋಗಿದ್ದು ಸೀರೆ ತೊಗೊಳೋದಕ್ಕೆ. ಸೊ ಸೀರೆಗಳು ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ವು. ಸೊ ಇವತ್ತು ನಾನು ನನಗೆ ಸೀರೆ ತಗೊಳ್ಳೋ ಪ್ಲ್ಯಾನಲ್ಲಿ ಇರಲಿಲ್ಲ, ಸೊ ಗಿಫ್ಟ್ ಕೊಡೋಕೆ ಮಾತ್ರ ತಗೊಳ್ಳೋಣ ಅಂದ್ಬಿಟ್ಟು ಸೊ ಗಿಫ್ಟ್ ಪರ್ಪಸಿಗೆ ಮಾತ್ರ ಇವೆರಡು ಸೀರೆನ ತೊಗೊಂಡೆ. ಸೊ ಸೀರೆ ಅಂತೂ ತುಂಬ ಚೆನ್ನಾಗಿದೆ. ಇದಕ್ಕೆ ಇದು ಕಾಫಿ ಬ್ರೌನ್ ಕಲರ್ ಕಾಂಬಿನೇಷನ್, ಈ ಕಾಂಬಿನೇಷನ್ ನಂಗೆ ಸಖತ್ ಇಷ್ಟ ಆಯಿತು. ಸೊ ಎಲ್ಲದನ್ನು ನನ್ನ ಮೇಲೆ ಹಾಕೊಂಡು ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ತಗೊಬಂದಿದ್ದೀನಿ. ಇದು ಒಬ್ರಿಗೆ. ಇನ್ನೊಂದು ಆರೆಂಜ್ ಅಂಡ್ ಪಿಂಕ್ ಒಂದು ನನಗೆ ಇಷ್ಟ ಆಗಿತ್ತು, ಆದರೆ ಇವಾಗ ಬೇಡ, ಸೊ ಇನ್ನು ಹಬ್ಬಕ್ಕೂ ತಗೋಬೇಕು, ಹಾಗಾಗಿ ಇವಾಗ ಬೇಡ ಅಂದ್ಬಿಟ್ಟು ಅವ್ರಿಗೆ ಮಾತ್ರ ತಗೊಂಡೆ. ಹಾಗೆ ಇದೊಂದು ಸೆಮಿ ಮೈಸೂರು ಸಿಲ್ಕ್ದು ಕ್ರೇಪ್ ಬರುತ್ತಲ್ಲ, ಸೊ ಅದು ಈ ಕಲರ್ ಕಾಂಬಿನೇಷನು ನಂಗೆ ತುಂಬ ಇಷ್ಟ ಆಯಿತು.
ಅದು ಕಲರು
ನಂಗೆ ಫಸ್ಟೇ ಪಿಂಕ್ ಕಲರ್ ಸಖತ್ ಇಷ್ಟ. ಸೊ ಅದರಲ್ಲಿ ಇದು ಗ್ರೀನ್ ಇತ್ತಲ್ವ, ಸೊ ಅವ್ರಿಗೂ ಕೂಡ ಇನ್ನೊಬ್ರಿಗೂ ಕೂಡ ಗ್ರೀನ್ ಇರಲಿ ಅಂದ್ಬಿಟ್ಟು ಈ ಪಿಂಕ್ ಕಾಂಬಿನೇಷನ್ ಜೊತೆ ಈ ಪ್ಯಾರೆಟ್ ಗ್ರೀನು ತುಂಬ ಚೆನ್ನಾಗಿದೆ. ಸೊ ಬ್ಲೌಸ್ ಎಲ್ಲ ಬಂದ್ಬಿಟ್ಟು ಗ್ರೀನ್ ಬರುತ್ತೆ. ಸೊ ಡಬಲ್ ಕಲರ್ ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ ಬಾರ್ಡ್ರ್ ಎಲ್ಲ ನೋಡಿ ಎಷ್ಟು ರಿಚ್ ಆಗಿದೆ ಅಂತ ತುಂಬ ಇಷ್ಟ ಆಯಿತು. ಸೊ ಎರಡು ನಂಗೆ ಸಖತ್ ಇಷ್ಟ ಆಯಿತು. ಎರಡು ಎರಡು ಸೀರೆ ತೊಗೊಂಡ್ವು. ಇನ್ನೊಂದು ಇಟ್ಕೊಂಡಿದ್ದೆ, ಆಮೇಲೆ ಬೇಡ ಅಂದ್ಬಿಟ್ಟು ವಾಪಸ್ ಕೊಟ್ಬಿಟ್ಟೆ. ಅಲ್ಲಿಂದ ಬಂದು ಸೊ ಇದು ಜ್ಯುವೆಲರಿ ಶಾಪ್ಗೆ ಹೋಗಿದ್ವು. ಸೊ ಇಬ್ಬರು ಮನೆಗೂ ಸಪ್ರೇಟ್ ಸಪ್ರೇಟಾಗಿ ಒಂದು ಜ್ಯುವೆಲರಿನ ಹಾಗೇನೆ ಅಲ್ಲೇನೆ ಈ ಗಿಫ್ಟ್ ರ್ಯಾಪ್ ಥರ, ಸೊ ನನ್ನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಅದೇನೆ ಕುಂಕುಮದ ಬಟ್ಲುಗಳು. ಸೊ ಈ ಥರ ಗಿಫ್ಟ್ ರ್ಯಾಪ್ ಥರ ಅಲ್ಲೇ ಮಾಡಿಸ್ಕೊಂಡೆ. ಸೊ ಇದು ಸೇಮ್ ಎರಡೂ ಒಂದೇ ಥರದ್ದು. ಇನ್ನೊಂದೇನಂದರೆ ಇದು ನನಗೆ ತುಂಬಾ ಸ್ಪೆಷಲ್ಲು. ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂತ ವೆಯ್ಟ್ ಮಾಡಿ ಫೈನಲಿ ಇವತ್ತು ನಮ್ಮ ಮನೆಗೆ ಕೊಡ್ಸಿದ್ರು ನನಗೆ. ಸೊ ನಾನು ತುಂಬ ದಿನದಿಂದ ಡೈಲಿ ಹಾಕೋಕ್ಕೆ ಒಂದು ಬ್ರಾಸ್ಲೆಟ್ ತಗೋ ಬ್ರಾಸ್ಲೆಟ್ ಬೇಕು ಅಂತ ಕೇಳ್ತಾ ಇದ್ದೆ.
ಅಮ್ಮ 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 ಇದು
ಹಾಂ, ಯಾವುದು? ಹ್ಞೂ, ಕೊಡ್ತೀನಿ. ಸೊ ಆ ಬ್ರಾಸ್ಲೆಟ್ ಫೈನಲಿ ಇವತ್ತು ತಗೊಂಡೆ ತಗೊಂಡೆ ಅಲ್ಲ, ನಮ್ಮ ಮನೆಗೆ ಕೊಡಿಸಿದ್ದು. ಸೊ ಇದು ಡೈಲಿ ಯೂಸಿಗೆ ಅಂತ ತಗೊಂಡಿದ್ದು. ನೋಡಿ, ಫ್ರಂಟ್ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ಆಮೇಲೆ ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ. ಸೊ ಇದು ಡೈಲಿ ಯೂಸಿಗೆ ಹಾಕೊಳ್ಳೋಕೆ ಅಂತ ತೊಗೊಂಡಿರೋದು. ಡಿಸೈನ್ ನೋಡ್ತಾ ಇರ್ಬೋದು. ಇದು ನಮ್ಮ ಮನೆ ಕತ್ತಲ್ಲಿ ಸೇಮ್ ಇದೆ ಡಿಸೈನ್ ಇದೆ. ಸೊ ಅದೇ ಥರ ಡಿಸೈನ್ ಬೇಕು ಅಂದ್ಬಿಟ್ಟು ಮನೆ ಹೇಳಿ ಇದೇ ಥರ ಡಿಸೈನ್ನ ಮಾಡಿಸ್ಕೊಂಡಿರೋದು.
ಕೊಡಮ್ಮ.
ಇದನ್ನ ನನಗೆ ತುಂಬ ದಿನದಿಂದ ಆಸೆ ಇದೆ ತಗೊಬೇಕು ಅಂತ, ಫೈನಲಿ ಇವತ್ತು ಬಂತು ಮನೆಗೆ. ಸೊ ಇದ್ರ ಜೊತೆನೆ ಇದನ್ನು ಕೂಡ ಆಯಿತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇವತ್ತಿನ ವಿಡಿಯೋ ಜಾಸ್ತಿ ಏನು ಕ್ಯಾಪ್ಚರ್ ಮಾಡೋಕೆ ಹೋಗಿಲ್ಲ. ಆಲ್ರೆಡಿ ಅಲ್ಲೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದ್ವಲ್ಲ, ಅಲ್ಲೇನೆ ಕೂಡ ಜಾಸ್ತಿ ನಮಗೆ <laughs> ಟೈಮ್ ಆಗಿತ್ತು. ಹಾಗೆ ಅಲ್ಲಿಂದ ಬಂದು ಸೊ ಇವಾಗ ಅವ್ರ ಮನೆಗೆ ಹೋಗಿ ಐಬ್ರೋ ಕೂಡ ಮಾಡಿಸ್ಕೊಂಬಂದೆ. ಪಾರ್ಲರ್ ಕೂಡ ಕ್ಲೋಸ್ ಆಗಿತ್ತು. ಪಾರ್ಲರ್ ಅಕ್ಕ ನಂಗೆ ಹಾಂ ಪಾರ್ಲರ್ ಅಕ್ಕ ನಂಗೆ ಗೊತ್ತಿರೋದ್ರಿಂದ ಸೊ ಮನೇಲೇ ಹೋಗ್ಬಿಟ್ಟು ಅವ್ರ ಮನೇಲೇ ಐಬ್ರೋ ಮಾಡಿಸ್ಕೊಂಡು ಬಂದೆ. ಸೊ ನಾಳೆ ಇನ್ನು ಫಂಕ್ಷನಿಗೆ ರೆಡಿ ಮಾಡ್ಕೋಬೇಕು. ಇವಾಗ ಮ್ಯಾಚಿಂಗ್ ಏನೇನು ಸ್ಯಾರಿ ಹಾಕೊಳ್ಳೋದು, ನಾಳೆ ಸ್ಯಾರಿಗೆ ಏನೇನೆಲ್ಲ ಇವತ್ತೇ ರೆಡಿ ಮಾಡ್ಕೊಂಡು ಇಟ್ಕೊಬೇಕು. ಇಲ್ಲ ಹಂಗೆ ಮಾಡಬಾರ್ದು ಮಗ್ನೆ.
ಡಂಗ್ ಡಂಗ್.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹತ್ರ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.